ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಈ ವಿಡಿಯೋ ತುಂಬ ಲೇಟ್ ಆಯಿತು, ಎಲ್ರಿಗೂ ಸಾರಿ ಕೇಳ್ತೀನಿ. ಈ ವಿಡಿಯೋದಲ್ಲಿ ನಾನು ಮುಖ್ಯವಾಗಿ ಮಾತನಾಡುವಂಥ ವಿಷಯ ನಮ್ಮ Kannada ಸಾಹಿತ್ಯ ಲೋಕದ ಮತ್ತೊಂದು ಅನರ್ಘ್ಯ ರತ್ನ ನಾವು ಕಳ್ಕೊಂಡಿದ್ದೀವಿ. ಅವರೇ ನಮ್ಮ Santeahivara ಲಿಂಗಣ್ಣಯ್ಯ byrappa, ಅಂದರೆ ನಮ್ಮ S L Byrappa sir ಅವರು. ಹುಟ್ಟಿದ್ದು Hassan ಜಿಲ್ಲೆ Santeahivara ಎಂಬ ಪುಟ್ಟ ಗ್ರಾಮ, ಸಾವಿರದ ಒಂಬೈನೂರ ಮೂವತ್ತೊಂದು. ಆದರೆ ಅವರ ಸಾಹಿತ್ಯ ಜ್ಞಾನ ಅಪಾರವಾದದ್ದು ಅಂತ ಹೇಳ್ಬೋದು. ಅವರ ಸಾಹಿತ್ಯ ಜ್ಞಾನದಿಂದ ಇಡೀ Kannada ಸಾಹಿತ್ಯ ಅಲ್ಲದೆ, ಕರ್ನಾಟಕ ಅಲ್ಲದೆ ಭಾರತೀಯ ಒಂದು ಸಾಹಿತ್ಯ ವಲಯದಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡಿದ್ದಾರೆ ನಮ್ಮ Byrappa ಸರ್ ಅವರು. ಸುಮಾರು ಇಪ್ಪತ್ತೈದು ಕಾದಂಬರಿಗಳನ್ನು ಬರೆದಿದ್ದಾರೆ. ಒಂದು ಆತ್ಮಚರಿತ್ರೆ, ಆರು ಚಿಂತನಾ ಪ್ರಬಂಧಗಳನ್ನು ಕೂಡ ಬರೆದಿದ್ದಾರೆ. ಇವರ ಒಂದು ಕಾದಂಬರಿಗಳಲ್ಲಿ ಪ್ರಮುಖವಾಗಿ ನಾಲ್ಕು ಕಾದಂಬರಿಗಳು ಚಲನಚಿತ್ರವಾಗಿದೆ. Matadana, ತಬ್ಬಲಿಯು ನೀನಾದೆ ಮಗನೇ, Vamshavruskha ಮತ್ತು ನಾಯಿ ನೆರಳು. ಈ ನಾಲ್ಕು ಕಾದಂಬರಿಗಳು ಚಲನಚಿತ್ರವಾಗಿದೆ. ಮತ್ತು ಇವರ ಒಂದು ಸಾಹಿತ್ಯ ಜ್ಞಾನ ಎಷ್ಟಿದೆ ಅಂದರೆ, ಇವರು ಬರೆದ ಕಾದಂಬರಿಗಳು ನಮ್ಮ ಭಾರತೀಯ ಭಾಷೆಗಳು ಅಂದರೆ ನಮ್ಮ ಭಾರತದಲ್ಲಿ ಸುಮಾರು ಇಪ್ಪತ್ತೆರಡು ಭಾಷೆಗಳಿಗೆ ಇವರ ಕಾದಂಬರಿಗಳು ಟ್ರಾನ್ಸ್ಲೇಷನ್ ಆಗಿದೆ, ಅಂದರೆ ಭಾಷಾಂತರಗೊಂಡಿದೆ. ಭಾರತೀಯ ಭಾಷೆಗಳ ಜೊತೆಗೆ ಇಪ್ಪತ್ತೆರಡು ಭಾರತೀಯ ಭಾಷೆಗಳ ಜೊತೆಗೆ ಪ್ರಪಂಚದ ಸುಮಾರು ನಲವತ್ತು ಭಾಷೆಗಳಲ್ಲಿ ಇವರ ಒಂದು ಕಾದಂಬರಿಗಳು ಟ್ರಾನ್ಸ್ಲೇಷನ್ ಆಗಿ ಹೆಸರನ್ನು ಪಡೆದಿದೆ. ಇವರ ಒಂದು ಅಗಾಧವಾದ ಸಾಹಿತ್ಯ ಸೇವೆಗೆ ಅನೇಕ ಪ್ರಶಸ್ತಿಗಳು ಹುಡುಕಿಕೊಂಡು ಬಂದಿವೆ. ಅದರಲ್ಲಿ ಪ್ರಮುಖವಾಗಿದೆ ಯಾವುದಾದ್ರು ಅಂದರೆ Kannada ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತಾರು Vamshavruskha, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ Datu ಕಾದಂಬರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ ಐದು, ಮತ್ತು Kannada ಸಾಹಿತ್ಯ ಸಮ್ಮೇಳನ ಕನಕಪುರದಲ್ಲಿ ನಡೆದಂಥ ಸಮ್ಮೇಳನದ ಅಧ್ಯಕ್ಷರಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಪಂಪ ಪ್ರಶಸ್ತಿ ಎರಡು ಸಾವಿರದ ಐದು, ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಎರಡು ಸಾವಿರದ ಏಳು, ಎನ್ ಪಿ ಆರ್ ಅವಾರ್ಡ್ ರಾಷ್ಟ್ರೀಯ ಸಾಹಿತ್ಯ ಪ್ರಶಸ್ತಿ ಎರಡು ಸಾವಿರದ ಏಳು, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ಇದು ಮುಖ್ಯವಾದ ಅವಾರ್ಡ್ ಅಂತ ಹೇಳ್ಬೋದು, Mandra Kadambari ಎರಡು ಸಾವಿರದ ಹನ್ನೊಂದು, ನಾಡೋಜ ಪ್ರಶಸ್ತಿ ಎರಡು ಸಾವಿರದ ಹನ್ನೊಂದು, ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಎರಡು ಸಾವಿರದ ಹದಿನೈದು, ಪದ್ಮಶ್ರೀ ಅವಾರ್ಡ್ ಎರಡು ಸಾವಿರದ ಹದಿನಾರು, ಪದ್ಮಭೂಷಣ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ಮೂರು, ಮಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿದ್ದಾರೆ ಎರಡು ಸಾವಿರದ ಹದಿನೈದು.
ಮತ್ತು ನೃಪತುಂಗ ಪ್ರಶಸ್ತಿ ಎರಡು ಸಾವಿರದ ಹದಿನೇಳು, ಕೃಷ್ಣದೇವರಾಯ ಪ್ರಶಸ್ತಿ ಎರಡು ಸಾವಿರದ ಹದಿನೇಳು, ಬೇಂದ್ರೆ ರಾಷ್ಟ್ರೀಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತು, ಕರ್ನಾಟಕ ಕೇಂದ್ರೀಯ ವಿವಿ ಗೌರವ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದಿದ್ದಾರೆ ಎರಡು ಸಾವಿರದ ಇಪ್ಪತ್ತರಲ್ಲಿ. ಹೀಗೆ ಇವರನ್ನು ನಮ್ಮ ಕನ್ನಡ ಸಾಹಿತ್ಯ ಲೋಕ ಎಂದಿಗೂ ಮರೆಯದ ಸರಸ್ವತಿ ಪುತ್ರ, ಸರಸ್ವತಿಯ ವರಪುತ್ರ ಮತ್ತು ಅನೇಕ ಹೆಸರುಗಳನ್ನು ಇವರು ನಾವು ನೋಡ್ಬೋದು. ಮತ್ತು ಇವರ ನೇರ ನುಡಿ ಎಲ್ಲರಿಗೂ ಇಷ್ಟವಾಗುವಂಥದ್ದು, ಯಾವುದೇ ವಿಷಯವನ್ನು ನೇರವಾಗಿ ಹೇಳುವಂಥ ವ್ಯಕ್ತಿತ್ವವುಳ್ಳವರಾಗಿದ್ದರು. ಇಂಥ ಒಂದು ಮಹಾಚೇತನ ನಮ್ಮನ್ನು ಅಗಲಿದ್ದಾರೆ. ಆದರೂ ಕೂಡ ಇವರ ಕೃತಿಗಳಿಂದ, ಇವರ ಮಾತಿನಿಂದ ಸದಾ ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ಅವರ ಕಾದಂಬರಿಗಳು ಕಾದಂಬರಿಗಳು ಹೀಗೆ ನೂರಾರು ವರ್ಷಗಳ ಕಾಲ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಅವರು ಎಲ್ಲೇ ಇದ್ದರೂ ಜೀವಂತವಾಗಿರ್ತಾರೆ ತಮ್ಮ ಕಾದಂಬರಿಗಳ ಮೂಲಕ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.